ಒಳ್ಳೆ ಕೆಲಸ ಮಾಡೋರಿಗೆ ಶತ್ರುಗಳು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವರು ಅವ್ರು ಬೆಳೆಯೋ ಏಳಿಗೆನೇ ಸಹಿಸದೇ ಇರೋರು ಇರ್ತಾರೆ. ಏನು ಗುರು ಒಳ್ಳೆ ನೇಮ್ ಮಾಡಿಬಿಟ್ಟೆ ಅಂತಾರೆ. ಸುಮ್ಮ ಸುಮ್ಮನೆ ಯಾರು ನೇಮ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟಪಡಬೇಕು, ಎಫರ್ಟ್ ಹಾಕಬೇಕು. ಯಾರೋ ಒಬ್ಬರಿಗೆ ಭಿಕ್ಷೆ ಬೇಡಕ್ಕೆ ಬಂದಾಗ ಒಂದು ಹತ್ತು ರೂಪಾಯಿ ಕೊಡ್ತೀವಿ, ಅವನು ಕುಡಿದ್ಬಿಡ್ತಾನೆ ಅಂದ್ಕೊಳ್ಳಿ, ಥೂ ಕೊಟ್ಟರೆಲ್ಲ ಕುಡಿತಾರೆ ಅಂತ ನಾವು ಬಿಟ್ಬಿಟ್ರೆ ನಿಜವಾಗ್ಲೂ ಕಷ್ಟ ಇರೋ ತೊಂದರೆ ಆಗ್ಬಿಡುತ್ತೆ. ಅವ್ರಿಗೆ ದೇವ್ರು ತೋರಿಸ್ತಾನೆ ಸರ್, ನಮ್ಗೆ ಯಾರು ಒಳ್ಳೆ ಕೆಲಸ ಮಾಡಿ ಹಾಕ್ಕೊಡ್ತಾರೆ. ಇವತ್ತು ಇವತ್ತು ಚೆನ್ನಾಗಿರ್ಬೋದು, ಒಂದು ಟೈಮಲ್ಲಿ ಅವ್ರಿಗೂ ಮಕ್ಳಿರ್ತಾರಲ್ವ, ಅವ್ರಿಗೂ ಹೆಂಡ್ತಿ ಮಕ್ಳು ಇರ್ತಾರಲ್ವ, ಖಂಡಿತವಾಗ್ಲೂ ಅವ್ರಿಗೊಂದು ಹೊಡೆತ ಬಿದ್ದೇ ಬೀಳುತ್ತೆ. ಅವತ್ತು ನಮ್ಮನ್ನೆಲ್ಲ ನೆನ್ಸ್ಕೊತಾರೆ. ನೀನು ಯಾರು ಮಾಡ್ತಾರೆ ಸರ್? ನಿಮ್ಮ ನಿಜವಾದ ಶತ್ರು ನಿಮ್ಮ ಸ್ನೇಹಿತನೇ, ನೀನು ಯಾರು ಮಾಡ್ತಾರೆ? ಈಗ ನೀವು ನನ್ನ ಎನಿಮಿ ಅಂದ್ಕೊಳ್ಳಿ, ಏ ಅವ್ನು ಬರ್ತಾವನು, ಏಯ್ ನಮ್ಗೆ ಯಾಕೆ ಬಿಡಲ್ಲ, ಅವ್ನ ಪಾಡಿಗೆ ಅವ್ನು ಹೋಯ್ತಾನೆ ಅಂತೀರ. ನನ್ನ ವಿಷಯ ಗೊತ್ತಿರೋದೆಲ್ಲ ನಿಮ್ಮ ಜೊತೆಲಿರೋರ್ಗೆ ತಾನೇ. Who is your real enemy ಅಂದರೆ your close friend is your real enemy.
ತಗೊಂಡ್ರೆ ಹಾಂ ಕಂಟಿನ್ಯೂ ಮಾಡಿ.
ಅದೇ ಏನು ಮಾಡೋಕ್ಕಾಗಲ್ಲ, ನೋಡೋಣ ಕೊಟ್ಟಿದ್ದೀನಿ, ನಮಗೂ ಎಲ್ಲ ಋಣ ಬರ್ದಿರ್ಬೇಕಲ್ಲ, ಸುಮ್ಮ ಸುಮ್ಮನೆ ಯಾವುದೂ ಸಿಕ್ಕಲ್ಲ. ಅಪ್ಲೈ ಮಾಡ್ತಾನೆ ಇದ್ರೆ ನಮ್ಗೆ ಸಿಗಲಿಲ್ಲ ಅಂತ ನಾವೇನು ಮಾಡೋಕ್ಕಾಗಲ್ಲ, ಹಣೆಯಲ್ಲಿ ಬರ್ದಿದ್ರೆ ಮಾತ್ರ ಎಲ್ಲ ಸಿಗೋದು, ಕಾಯಬೇಕು.
ಇದ್ರ ಮಧ್ಯೆ ಶತ್ರುಗಳು ಹಾಗೆ ಹೀಗೆ ಬರಹಗಳು ಎಲ್ಲವೂ ಕೂಡ ಇದೆ.
ಯಾವತ್ತೂ ಒಳ್ಳೆ ಕೆಲಸ ಮಾಡೋರಿಗೆ ಶತ್ರುಗಳು ಇದ್ದೇ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಕೆಲವರು ಅವ್ರು ಬೆಳೆಯೋ ಏಳಿಗೆನೇ ಸಹಿಸದೇ ಇರೋರು ಇರ್ತಾರೆ. ಆದರೆ ಆ ಬೆಳೆಯುವಾಗ ಎಷ್ಟು ಕಷ್ಟ ಇರುತ್ತೆ, ಬೆಳೆದ ಮೇಲೆ ಎಷ್ಟು ಕಷ್ಟ ಇರುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಏನು ಗುರು ಒಳ್ಳೆ ನೇಮ್ ಮಾಡಿಬಿಟ್ಟೆ ಅಂತಾರೆ. ಸುಮ್ಮ ಸುಮ್ಮನೆ ಯಾರು ನೇಮ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟಪಡಬೇಕು, ಎಫರ್ಟ್ ಹಾಕಬೇಕು. ಶ್ರಮ ಇಲ್ದೇ ಏನು ಮಾಡೋಕ್ಕಾಗಲ್ಲ, ಶೋಧನೆ ಇಲ್ಲದೆ ಸಾಧನೆ ಮಾಡೋಕ್ಕಾಗಲ್ಲ. ಶೋಧನೆ ಇದ್ರೇ ಸಾಧನೆ ಆಗೋದು. If you if you want to good coffee, you want to filter it properly. Filter ಮಾಡಿ ಆ ಗಸ್ತೆಲ್ಲ ತೆಗೆದ್ಮೇಲೆ ಅದಕ್ಕೊಂದು ಒಳ್ಳೆ ಹಾಲು ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಕುಡಿದ್ರೆ ಒಳ್ಳೆ ಟೇಸ್ಟ್ ಬರೋದು. ನೋಡಿ ಕಾಫಿ ಕೆಲವು ಕಡೆ ಚೆನ್ನಾಗಿದೆ ಅಂತ ಅಲ್ಲೇ ಹುಡ್ಕೊಂಡು ಹೋಗ್ತಾರೆ, ಯಾಕೆಂದರೆ ಅಲ್ಲಿ ಆ ಥರ ಒಳ್ಳೆ ಥರ ಒಳ್ಳೆ ಕೆಲಸ ಮಾಡೋರು ಅವ್ರು ಎಫರ್ಟ್ ಹಾಕಿರ್ತಾರೆ. ಸುಮ್ಮ ಸುಮ್ಮನೆ ಯಾರಿಗೂ ಒಳ್ಳೆ ಹೆಸರು ಕೊಡಲ್ಲ. ಕೆಲಸ ಮಾಡಿರ್ತಾರೆ, ಗುರ್ತಿಸ್ತಾರೆ ಜನ. ಜನ ಗುರ್ಸೋದ್ಮೇಲೆ ಗೊತ್ತಾಗೋದು. ಸುಮಾರು ವಿಘ್ನಗಳು ಬರುತ್ತೆ, ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನ ಅಂದಂಗೆ ಬರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅವರೇನೋ ಮಾತಾಡ್ತಾರೆ ಅಂತ ನಾವು ಕೆಲಸ ನಿಲ್ಲಿಸ್ಬಿಟ್ರೆ ಜನಕ್ಕೆ ತೊಂದರೆ ಆಗ್ಬಿಡುತ್ತೆ. ಈಗ ನಾವು ಯಾರೋ ಒಬ್ಬರಿಗೆ ಭಿಕ್ಷೆ ಬೇಡಕ್ಕೆ ಬಂದಾಗ ಒಂದು ಹತ್ತು ರೂಪಾಯಿ ಕೊಡ್ತೀವಿ, ಅವನು ಕುಡಿದ್ಬಿಡ್ತಾನೆ ಅಂದ್ಕೊಳ್ಳಿ, ಥೂ ಕೊಟ್ಟರೆಲ್ಲ ಕುಡಿತಾರೆ ಅಂತ ನಾವು ಬಿಟ್ಬಿಟ್ರೆ ನಿಜವಾಗ್ಲೂ ಕಷ್ಟ ಇರೋ ತೊಂದರೆ ಆಗ್ಬಿಡುತ್ತೆ. ಭಿಕ್ಷೆ ಹಾಕ್ತೀವಿ, ಅವನ ಭಿಕ್ಷೆದಿಂದ ಕುಡಿತಾನೆ, ಏನೋ ಮಾಡ್ತಾನೆ, ಸಿಗರೇಟ್ ಸೇತಾನೆ ಅಂದಾಗ ಮನ್ಸಿಗೆ ನೋವಾಗುತ್ತೆ ನಮ್ಮ ಎದುರಿಗೆ ಮಾಡಿದಾಗ. ಯಾಕೆ ಹತ್ತು ರೂಪಾಯಿಗೆ ತುಂಬ ಕಷ್ಟಪಟ್ಟಿರ್ತೀವಿ ನಾವು, ಸುಮ್ಮನೆ ಯಾರಿಗೂ ಸುಲಭ ಸಿಗಲ್ಲ. ಒಬ್ಬ ಕಳ್ತನ ಮಾಡೋಕೆ ಕಳ್ಳನೂ ಭಾರಿ ಎದುರ್ಕೊಂಡೇ ಮಾಡಿರ್ತಾನೆ, ಅದು ಸುಲಭ ಅಲ್ಲ. ನಾನು ಹೇಳೋದೇನೆಂದರೆ, ಅವನು ಕೊಟ್ಟಿದ ತಕ್ಷಣ ಅವನು ಅದನ್ನ ಕುಡಿಯೋದು ಪಡಿಯೋದು ಮಾಡಿಬಿಟ್ಟಾಗ ಮನ್ಸಿಗೆ ನೋವಾಗುತ್ತೆ. ಆಯ್ತು, ಇನ್ಯಾರೋ ಬಂದಾಗ ಅವ್ನು ನಿಜವಾಗ್ಲೂ ಹೊಟ್ಟೆ ಹಸಿವಿರುತ್ತೆ. ಏಯ್ ಕಾಸು ಕೊಟ್ಟರೆ ಇವೆಲ್ಲ ಕುಡಿತೀರ ಹೋಗೋ ಮಕ್ಕಳ ಕೊಡಲ್ಲ ಅಂದ್ಬಿಟ್ರೆ ನಿಜವಾಗ್ಲೂ ಹೊಟ್ಟೆ ಹಸಿವಿನ ತೊಂದರೆ ಆಗುತ್ತೆ. ಒಬ್ಬರಿಂದ ಹತ್ತು ಜನಕ್ಕೆ ತೊಂದರೆ ಆಗಬಾರ್ದು. ಅದೇ ಥರ ನಾನು ಹೇಳೋದು, ಯಾರೋ ಒಬ್ರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ನಮ್ಮ ಬಗ್ಗೆ ಇಲ್ದಿರೋದೆಲ್ಲ ಹಾಕೊಡ್ತಾರೆ ಅಂದರೆ ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೋದು, ಹಾಕೊಡೋದು ಹಾಕೊಡ್ತಾನೆ ಇರಲಿ. ಒಂದ್ಸಲಿ ತಣ್ಣೀರು ಮೈ ಮೇಲೆ ಬೀಳೋ ತನಕ ಅಷ್ಟೇ, ಗುಳುಗುಳು ಅನ್ನುತ್ತೆ, ಎರಡನೇ ಚಮು ಸ್ವಲ್ಪ ಅನ್ನುತ್ತೆ, ಮೂರನೇ ಚಮು ಕಾಮನ್ ಆಗಿಬಿಡುತ್ತೆ. ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಮ್ಮ ಕೆಲಸ ನಾವು ಮಾಡ್ತೀವಿ. ಅವ್ರಿಗೆ ದೇವ್ರು ತೋರಿಸ್ತಾನೆ ಸರ್, ನಮ್ಗೆ ಯಾರು ಒಳ್ಳೆ ಕೆಲಸ ಮಾಡಿ ಹಾಕೊಡ್ತಾರೆ. ಇವತ್ತು ಇವತ್ತು ಚೆನ್ನಾಗಿರ್ಬೋದು, ಒಂದು ಟೈಮಲ್ಲಿ ಅವ್ರಿಗೂ ಮಕ್ಳಿರ್ತಾರಲ್ವ, ಅವ್ರಿಗೂ ಹೆಂಡ್ತಿ ಮಕ್ಳು ಇರ್ತಾರಲ್ವ, ಖಂಡಿತವಾಗ್ಲೂ ಅವ್ರಿಗೊಂದು ಹೊಡೆತ ಬಿದ್ದೇ ಬೀಳುತ್ತೆ. ಅವತ್ತು ನಮ್ಮನ್ನೆಲ್ಲ ನೆನ್ಸ್ಕೊತಾರೆ.
ನಿಮ್ಮ ಸ್ನೇಹಿತರನ್ನ ಆ ಥರ ಎಲ್ಲ ಮಾತಾಡೋದು.
ಇನ್ಯಾರು ಮಾಡ್ತಾರೆ ಸರ್? ನಿಮ್ಮ ನಿಜವಾದ ಶತ್ರು ನಿಮ್ಮ ಸ್ನೇಹಿತನೇ. ಇನ್ಯಾರು ಮಾಡ್ತಾರೆ? ಈಗ ನೀವು ನನ್ನ ಎನಿಮಿ ಅನ್ಕೊಳ್ಳಿ, ಏಯ್ ಅವ್ನು ಬರ್ತಾವನು, ಏಯ್ ನಮ್ಗೆ ಯಾಕೆ ಬಿಡಲ್ಲ, ಅವ್ನ ಪಾಡಿಗೆ ಅವ್ನು ಹೋಯ್ತಾನೆ ಅಂತೀರ. ನನ್ನ ವಿಷಯ ಗೊತ್ತಿರೋದೆಲ್ಲ ನಿಮ್ಮ ಜೊತೆಲಿರೋರ್ಗೆ ತಾನೇ, ನಮ್ಮ ಹೆಗಲ ಮೇಲೆ ಕೈ ಹಾಕೊಂಡು ಹೋಗೋರಿಗೆ ತಾನೇ ಗೊತ್ತಾಗೋದು. ಅವರೇ ಮಾಡೋದು. Who is your real enemy ಅಂದರೆ your close friend is your real enemy.